ಪ್ರತಿಷ್ಠತೆ ಅನ್ನವಾನನ್ನಾದೋ ಭವತಿ ಮಹಾನ್ ಭವತಿ ಪ್ರಜಯಾ ಪಶುಭಿರ್.
ಶಂಕರ್ ನಾಗ್ ಅವರ ಬಹು ಜನಪ್ರಿಯ ಮಾಲ್ಗುಡಿ ಡೇಸ್ ಧಾರಾವಾಹಿಯ ಸಹ ನಿರ್ದೇಶಕರಾಗಿ ತಮ್ಮ ಪ್ರತಿಭೆಯನ್ನು ಇನ್ನೊಂದು ಮಗ್ಗುಲಿನಿಂದ ದುಡಿಸಿಕೊಂಡರು. 1983ರಲ್ಲಿ ರಾಷ್ಟ್ರ ಪ್ರಶಸ್ತಿಗೆ ನಾಮಕರಣಗೊಂಡಿದ್ದ ಪರಮೇಶಿ ಪ್ರೇಮ ಪ್ರಸಂಗ ರಮೇಶ್ ಭಟ್ ಅವರನ್ನ ನಿರ್ದೇಶಕರಾಗಿ ಗೌರವದ ಸ್ಥಾನಕ್ಕೆ ಏರಿಸಿತು. 2010ರಲ್ಲಿ ಕರ್ನಾಟಕ ರಾಜ್ಯೋತ್ಸವ ಪ್ರಶಸ್ತಿಗೆ ಭಾಜನರಾಗಿದ್ದ ರಮೇಶ್ ಭಟ್ ಅವರು ಉಯ್ಯಾಲೆ ಮತ್ತು ಮನಮಂಥನ ಚಲನಚಿತ್ರಗಳ ಅಭಿನಯಕ್ಕಾಗಿ 2 ಬಾರಿ ಕರ್ನಾಟಕ ಸರ್ಕಾರದಿಂದ ಅತ್ಯುತ್ತಮ ಪೋಷಕ ನಟ ಪ್ರಶಸ್ತಿ ಪಡೆದಿದ್ದಾರೆ. ಚಲನಚಿತ್ರ ಕ್ಷೇತ್ರದ ಸಾಧನೆಗಳನ್ನು ಗುರುತಿಸಿ ಶ್ರೀ ರಮೇಶ್ ಭಟ್ ಅವರಿಗೆ 2024ರ ಸಾಲಿನ ಶ್ರೀ ರಾಘವೇಂದ್ರ ಸದ್ಭಾವನಾ ಪ್ರಶಸ್ತಿಯನ್ನು ನೀಡಿ ಗೌರವಿಸಲು ಕನ್ನಡ ರಂಗಭೂಮಿ ಮತ್ತು ಸಿನಿಮಾ ಕ್ಷೇತ್ರಗಳಲ್ಲಿ ಹೆಸರು ಮಾಡಿರುವಂತಹ ಕಲಾವಿದ, ಜೊತೆಗೆ ಸಮಾಜ ಸೇವೆಯಲ್ಲೂ ಕೂಡ ತಮ್ಮನ್ನು ತೊಡಗಿಸಿಕೊಂಡಿದ್ದಾರೆ. Kalam Book of Records, Asia Book of Records, India Book of Records ನಲ್ಲಿ ದಾಖಲೆಯೊಂದಿಗೆ ಕಲಾಂ ಗೋಲ್ಡನ್ ಅವಾರ್ಡ್ ಪಡೆದಿರುವಂತಹ ಪ್ರತಿಭಾವಂತರು. ಸುಮಾರು 4 ವಿಭಾಗದಲ್ಲಿ ಒಂದೇ ದಿನದಲ್ಲಿ 6-6 ಕಿರುಚಿತ್ರಗಳನ್ನ ಬಿಡುಗಡೆ ಮಾಡಿದ್ದು ಅವರ ಈ ದಾಖಲೆಗೆ ಕಾರಣ. ಕನ್ನಡದಲ್ಲಿ ಸುಮಾರು 15 ಸಿನಿಮಾಗಳಲ್ಲಿ ನಾಯಕ ನಟನಾಗಿ ನಟಿಸಿರುವುದಲ್ಲದೆ ತಮಿಳು, ಮರಾಠಿ, ತೆಲುಗು, ಹಿಂದಿ ಮುಂತಾದ ಭಾಷೆಗಳ ಸಿನಿಮಾಗಳಲ್ಲೂ ನಟಿಸಿದ್ದಾರೆ. ಹಲವು ರಂಗಭೂಮಿ ಪ್ರಯೋಗಗಳಲ್ಲೂ ನಟಿಸಿದ್ದಾರೆ. ಜೀ ಕನ್ನಡ ವಾಹಿನಿಯಲ್ಲಿ ಪ್ರಸಾರವಾದ ಜೊತೆ ಜೊತೆಯಲ್ಲಿ ಧಾರಾವಾಹಿಯಲ್ಲಿ ಮುಖ್ಯ ಪಾತ್ರವನ್ನ ನಿರ್ವಹಿಸಿದ್ದರು. ಚಲನಚಿತ್ರ ಕ್ಷೇತ್ರದ ಸಾಧನೆಗಳನ್ನು ಗುರುತಿಸಿ ಶ್ರೀ ಅನಿರುದ್ಧ್ ಜಟ್ಕರ್ ಅವರಿಗೆ 2024ರ ಸಾಲಿನ ಶ್ರೀ ರಾಘವೇಂದ್ರ ಸದ್ಭಾವನಾ ಪ್ರಶಸ್ತಿಯನ್ನು ನೀಡಿ ಗೌರವಿಸಲು ಆರ್ಯಭಟ ಸಂತೋಷ ಪಡ್ತಾರೆ. ಸುಮಾರು 3 ದಶಕಗಳಿಗೂ ಹೆಚ್ಚು ಕಾಲ ಸುಗಮ ಸಂಗೀತ ಕ್ಷೇತ್ರದಲ್ಲಿ ಹಾಡುತ್ತಾ ಹೆಸರು ಮಾಡಿರುವುದಲ್ಲದೆ ಆಕಾಶವಾಣಿಯ ಎ ಶ್ರೇಣಿ ಗಾಯಕಿಯಾಗಿ ಮಾನ್ಯತೆ ಪಡೆದಿದ್ದಾರೆ. ಈವರೆಗೆ ಎಲ್ಲ ರೀತಿಯ ಸುಮಾರು 7,000ಕ್ಕೂ ಹೆಚ್ಚು ಗೀತೆಗಳನ್ನ 12 ಭಾಷೆಗಳಲ್ಲಿ ಹಾಡಿರುವಂತಹ ಕನ್ನಡದ ಕಲಾವಿದೆ. ಮೇರುಮಟ್ಟದ ಸಂಗೀತ ನಿರ್ದೇಶಕಗಳ ಜೊತೆ ಕೆಲಸ ಮಾಡಿದ್ದಾರೆ. ಬಹುತೇಕ ಎಲ್ಲ ಹಿರಿಯ ಗಾಯಕ ಗಾಯಕಿಯರ ಜೊತೆ ವೇದಿಕೆ ಹಂಚಿಕೊಂಡಿದ್ದಾರೆ. ಕರ್ನಾಟಕ ಸಂಗೀತ ನೃತ್ಯ ಅಕಾಡೆಮಿಯ ಕರ್ನಾಟಕ ಕಲಾಶ್ರೀ ಪ್ರಶಸ್ತಿ ಪುರಸ್ಕೃತರು. ಉಳಿದಂತೆ ಸ್ವರಮಂದಾರ, ಭಾವಶ್ರೀ, ಆರ್ಯಭಟ, ಗಾನ ಕೌಸ್ತುಭ, ಉಪಾಸನ, ಗಾನ ಸಿರಿರತ್ನ, ಸವಿಗಾನ ರತ್ನ ಮುಂತಾಗಿ ಪ್ರತಿಷ್ಠಿತ ಪ್ರಶಸ್ತಿಗಳಿಂದ ಗೌರವಿಸಲ್ಪಟ್ಟಿದ್ದಾರೆ. ಸುಗಮ ಸಂಗೀತ ಕ್ಷೇತ್ರದ ಸಾಧನೆಗಳನ್ನು ಗುರುತಿಸಿ ಶ್ರೀಮತಿ KS Surekha ಅವರಿಗೆ 2024ರ ಸಾಲಿನ ಶ್ರೀ ರಾಘವೇಂದ್ರ ಸದ್ಭಾವನಾ ಪ್ರಶಸ್ತಿಯನ್ನು ನೀಡಿ ಗೌರವಿಸ
कर्दमेन प्रजा भूता मयि सम्भव कर्दमा श्रियं वासय मे कुले मातरं पद्ममालिनीम् आपस्वदन्तु स्निग्धानि चिक्लीतव गल्ले शिवे सर्वार्थसाधिके शरण्ये त्र्यम्बके गौरी नारायणि नमोऽस्तु ते। द्वादशमासा संवत्सरः संवत्सरमेवावरुन्धे।
ಬೇಕು. ಊಟಕ್ಕೆ ವ್ಯವಸ್ಥೆ ಬಗ್ಗೆ ನಾನು ಈಗಾಗಲೇ ಹೇಳಿದ್ದೇನೆ.